ಎಲ್ಲಾನು ಇದೆ ಸರ್. ಮಕ್ಕಳಿಗೆ ಒಂದು ದಿವಸ ಎಂಜಾಯ್ಮೆಂಟ್ ಮಾಡ್ಬೇಕಾದ್ರೆ ಸಾಯಂಕಾಲ ಬಂದ್ಬಿಟ್ರೆ, ಮಕ್ಕಳ ಪೇರೆಂಟ್ಸ್ ಜೊತೆಲಿ ಬಂದ್ಬಿಟ್ರೆ ತುಂಬ ಎಂಜಾಯ್ಮೆಂಟ್ ಮಾಡ್ಬೋದು ಸರ್. ಈಗ ಎಲ್ಲರೂ ಪೇರೆಂಟ್ಸ್ ಎಲ್ಲ ಊರಿಗೆ ಕರ್ಕೊಂಡು ಹೋಗೋಕ್ಕಾಗಲ್ಲ ಮಕ್ಕಳಿಗೆ, ಅಂಥವರೆಲ್ಲ ಇಲ್ಲಿ ಒಂದು ದಿವಸ ಕರ್ಕೊಂಡ್ ಬಂದ್ಬಿಟ್ಟು ಎಂಜಾಯ್ ಮಾಡ್ತಾರೆ.
ಕೆಆರ್ಪುರ ರಾಮಮೂರ್ತಿ ನಗರದ ಟಿ.ಸಿ. ಪಾಳ್ಯ ಮುಖ್ಯ ರಸ್ತೆಯ ಅಕ್ಷಯನಗರ ಸಮೀಪ ಅಂಡರ್ ವಾಟರ್ ಫಿಶ್ ಟನಲ್ ಮತ್ತು S model, TV model, reception model, fish aquarium expo, amusement and exhibition, Dubai water fish ಟನಲ್ನ ಅನುಭವವಾಗಲಿದ್ದು, ವಿವಿಧ ಬಣ್ಣಗಳ ಮೀನುಗಳನ್ನು ಕಾಣಬಹುದು. ಮಕ್ಕಳೊಂದಿಗೆ ಬರುವ ಪೋಷಕರು ಮನರಂಜನೆ ಜೊತೆಗೆ ಮನೆಗೆ ಬೇಕಾದ ವಸ್ತುಗಳನ್ನು ರಿಯಾಯಿತಿ ದರದಲ್ಲಿ ಖರೀದಿ ಮಾಡಲು ಅವಕಾಶವಿದೆ. ಮಕ್ಕಳಿಗೆ ಆಟವಾಡಲು ಸಾಕಷ್ಟು ವಿವಿಧ ರೀತಿಯ ಆಟದ ವ್ಯವಸ್ಥೆ ಮಾಡಲಾಗಿದೆ. ವಿವಿಧ ಬಗೆಯ ತಿಂಡಿ ತಿನಿಸುಗಳನ್ನು ತಿಂದು ಸಂಭ್ರಮದಿಂದ ಸಮಯ ಕಳೆಯಬಹುದಾಗಿದೆ. ಕೆಆರ್ಪುರ ರಾಮಮೂರ್ತಿ ನಗರದ ಅಕ್ಷಯನಗರ ಸಮೀಪದ ಟಿ.ಸಿ. ಪಾಳ್ಯ ಮುಖ್ಯ ರಸ್ತೆ ಶೆಲ್ ಪೆಟ್ರೋಲ್ ಬಂಕ್ ಹತ್ತಿರ ಕುಟುಂಬ ಸಮೇತ, ಸ್ನೇಹಿತರ ಸಮೇತ ಒಮ್ಮೆ ಭೇಟಿ ಕೊಡಿ. ಹೆಚ್ಚಿನ ವಿವರಗಳಿಗೆ 9092020876 ಮತ್ತು 821737083 ಈ ಫೋನ್ ನಂಬರ್ಗಳಿಗೆ ಸಂಪರ್ಕಿಸಲು ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಎಕ್ಸ್ಪೋ ಅಮ್ಯೂಸ್ಮೆಂಟ್ ಅಂಡ್ ವಸ್ತು ಪ್ರದರ್ಶನ ವ್ಯವಸ್ಥಾಪಕರು ಪ್ರತಿಕ್ರಿಯೆ ನೀಡಿದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜೇಂದ್ರ ಅಂತ. ಇಲ್ಲಿ ಕೆ.ಆರ್. ಪುರಮಲ್ಲಿ ರಾಮಮೂರ್ತಿ ನಗರ ಟಿ.ಸಿ. ಪಾಳ್ಯ ಮೇನ್ ರೋಡಲ್ಲಿ ಒಂದು ಅಮ್ಯೂಸ್ಮೆಂಟ್ ಮಾಡಿದ್ದೀವಿ. ಅದರಲ್ಲಿ ಫಿಶ್ ಅಕ್ವೇರಿಯಂ ಮಾಡಿದ್ದೀವಿ ಸರ್. ದುಬೈಯಲ್ಲಿ ಇರೋ ಥರ ನಾವು ಮಾಡಬೇಕು ನಮ್ಮ ಬೆಂಗಳೂರಲ್ಲಿ ಅಂತ ಮಾಡಿದ್ದೀವಿ ಸರ್. ಇಲ್ಲಿ ನವೀನ್ ಕುಮಾರ್ ತಂಡದಿಂದ ಇದು ಮಾಡಿರೋದು. ಈಗ ಈಗ ದುಬೈಯಲ್ಲಿ ಹೋಗಿ ನಾವು ನೋಡೋಕ್ಕಾಗಲ್ಲ. ಇವಾಗ ಮಕ್ಕಳಿಗೆಲ್ಲ ವರ್ಷಕ್ಕೆ ಒಂದ್ಸತಿ ಎಂಜಾಯ್ಮೆಂಟ್ ಬೇಕು. ಈಗ ರಜೆ, ಬೇಸಿಗೆ ರಜೆಯಲ್ಲಿ ಎಲ್ಲಿ ಹೋಗಬೇಕು, ಒಂದು ದಿವಸ ಟ್ರಿಪ್ ಎಲ್ಲಿ ಹೋಗಬೇಕು, ಏನು ಬೇಕು ಅಂತ ಯೋಚನೆ ಮಾಡೋರಿಗೆ ಕಡಿಮೆ ಬಡ್ಜೆಟಲ್ಲಿ ಇಲ್ಲಿ 100 ರೂಪಾಯಿ ಎಂಟ್ರೆನ್ಸ್ ಕೊಟ್ಬಿಟ್ಟು ಬಂದರೆ ಫಿಶ್ ಅಕ್ವೇರಿಯಂ ನೋಡ್ಬೋದು ಸರ್. ಈಗ ದುಬೈಲಿ ಇರೋ ಥರ ಚಾನಲ್ಗಳಿರುತ್ತೆ, ಟಿವಿ ಅಕ್ವೇರಿಯಂ ಇದೆ, ರಿಸೆಪ್ಷನ್ ಇದೆ, ಎಲ್ಲ ಆ ಥರ ಇಟ್ಟು ಮೀನುಗಳು ಬರುತ್ತೆ. ಹಲವಾರು ರೀತಿ, ಸಾವಿರಾರು ರೀತಿ ಮೀನುಗಳೈತೆ ಸರ್. ಕಲರ್ ಕಲರ್ ಮೀನುಗಳು. ಮಕ್ಕಳು ಬಂದುಬಿಟ್ರೆ 100 ರೂಪಾಯಿ ಕೊಟ್ಟು ಎಂಟ್ರೆನ್ಸ್ ಕೊಟ್ಟು ಬಂದುಬಿಟ್ರೆ ಅವ್ರು 100 ರೂಪಾಯಿ ಬರ್ತಿ ಎಷ್ಟಿದೆಯೋ ಅಷ್ಟು ಮೀನುಗಳು ನೋಡ್ಕೊಂಡು ಹೋಗ್ಬೋದು ಸರ್. ನೋಡ್ಕೊಂಡು ಬಂದರೆ ಹಂಗೆ 20 ಅಂಗಡಿಗಳಿರುತ್ತೆ. ಯಾವುದು ವಸ್ತು ಬೇಕಾದ್ರೆ, ಮನೆಗೆ ಬೇಕಾದ್ರೆ ವಸ್ತು ಸಿಗುತ್ತೆ ಸರ್. ಮತ್ತು 10 ರೂಪಾಯಿಂದ 100 ರೂಪಾಯಿ ಗಂಟ ವಸ್ತುಗಳಿರುತ್ತೆ ಸರ್. ಅಲ್ಲಿಂದ ಹಂಗೆ ಬಂದುಬಿಟ್ರೆ ಗೇಮ್ಸ್ ಇರುತ್ತೆ ಮಕ್ಕಳಿಗೆ ಆಟ ಆಡೋಕ್ಕೆ. ಆಮೇಲೆ ಅಮ್ಯೂಸ್ಮೆಂಟ್ ಇರುತ್ತೆ ಸರ್. ಆಮೇಲೆ dragon train, Columbus, break dance, giant wheel, ಮಕ್ಕಳಿಗೆ ಬೋಟಿಂಗು, ಮಕ್ಕಳ ಕಾರು.
ವಸ್ತು ಪ್ರದರ್ಶನ ವೀಕ್ಷಣೆ ಮಾಡಿದ ಮಕ್ಕಳು ಪ್ರತಿಕ್ರಿಯೆ ನೀಡಿದರು.
ತುಂಬ ಚೆನ್ನಾಗಿದೆ ಎಕ್ಸಿಬಿಷನು. ಡ್ರ್ಯಾಗನ್ ಅಲ್ಲಿ ಆಟ ಆಡಿದ್ವಿ, ತುಂಬ ಚೆನ್ನಾಗಿತ್ತು. ಹ್ಯಾಪಿ ಆಗಿದೆ ಇಲ್ಲಿ ಬಂದಿದ್ದು. ಮೈಂಡ್ ರಿಲ್ಯಾಕ್ಸ್ ಆಗಿದೆ. ಈ ಟೈಮಲ್ಲಿ ನಮ್ಮ ಅಮ್ಮ ಅಪ್ಪ ಕರ್ಕೊಂಡು ಬಂದರೆ ತುಂಬ ಚೆನ್ನಾಗಿದೆ ಮೈಂಡ್.
ನಗರಿಂದ ಬಂದು ಎಕ್ಸಿಬಿಷನ್ ತುಂಬ ಚೆನ್ನಾಗಿತ್ತು. ಆಟ ಆಡೋಕ್ಕೂ ಗೇಮ್ಸ್ ಎಲ್ಲ ಚೆನ್ನಾಗಿತ್ತು, ಫುಡ್ಡು ಚೆನ್ನಾಗಿತ್ತು. ಎಲ್ಲರೂ ಬಂದು ಎಂಜಾಯ್ ಮಾಡೋಕ್ಕೂ ತುಂಬ ಚೆನ್ನಾಗಿದೆ ಎಕ್ಸಿಬಿಷನ್.
ನಿನ್ನ ಹೆಸರೇನು?
ನನ್ನ ಹೆಸರು ಚಾರುಸಾಕ್ಷಿ.
ಎಲ್ಲಿಂದ ಬಂದಿದ್ಯಾ?
ನಾನು ಇಲ್ಲಿ ಕೊರ್ಮಾವಿಂದ ಬಂದೆ.
ಏನು ಅನ್ನಿಸ್ತು ಇಲ್ಲಿ ಬಂದು? ಏನೇನು ಆಟ ಆಡಿದೆ?
ತುಂಬ ಚೆನ್ನಾಗಿತ್ತು, ತುಂಬ ಆಟ.